ಪೋಷಕರೇ, ತಂದೆ ತಾಯಂದಿರೇ, ನಿಮ್ಮ ಮಕ್ಕಳೇ ನಿಮ್ಮನ್ನು ಘನಘೋರವಾದಂತಹ ನರಕಾಗ್ನಿಗೆ ಎಳೆದೊಯ್ಯುವಂತಹ ಒಂದು ಪರಿಸ್ಥಿತಿ ಸಂಜಾತವಾಗಬಹುದು ಅಂತ ಹೇಳಿದ್ರೆ ನೀವು ನಂಬ್ತೀರಾ? ನಂಬಲೇಬೇಕು. ಎಲ್ಲ ಮಕ್ಕಳು ಇಲ್ಲಿ ಹುಟ್ಟುವುದು ನಿರ್ಮಲವಾದಂತಹ ಹೃದಯದೊಂದಿಗೆ. ಅವರ ಹೃದಯಕ್ಕೆ ಒಳಿತನ್ನು ತುಂಬುವಂತಹ ಜವಾಬ್ದಾರಿ ಪೋಷಕರಾದ ನಿಮ್ಮ ಮೇಲಿದೆ. ಅದರಲ್ಲೇನಾದರೂ ನೀವು ಎಡವಿದರೆ ಸ್ವರ್ಗದ ಸರದಿಯಲ್ಲಿ ನೀವಿದ್ದರೂ ಕೂಡ ನಿಮ್ಮ ಮಕ್ಕಳೇ ನಿಮ್ಮನ್ನು ನರಕಾಗ್ನಿಗೆ ಎಳೆದುಕೊಂಡು ಹೋಗುತ್ತಾರೆ. ಈಗ ವಿಷಯಕ್ಕೆ ಬರೋಣ. ನಿಮ್ಮ ಮಕ್ಕಳು 7 ವರ್ಷ ತಲುಪಿದರೆ ಅವರೊಂದಿಗೆ ನಮಾಜ್ ಮಾಡು ಎಂದು ಆಜ್ಞಾಪಿಸಬೇಕು, ಕಡ್ಡಾಯವಾಗಿದೆ. 10 ವರ್ಷ ತಲುಪಿದ ಬಳಿಕವೂ ನಮಾಜ್ ಮಾಡದೇ ಇದ್ದರೆ ಗಾಯವಾಗದ ರೀತಿಯಲ್ಲಿ ಮೆಲ್ಲನೆ ಹೊಡೆಯುವುದು ಕೂಡ ಕಡ್ಡಾಯವಾಗಿದೆ. ಅದೇ ರೀತಿ ಮಕ್ಕಳು ತಪ್ಪಿನೆಡೆಗೆ ವಾಲುವಾಗ ಅವರಿಗೆ ತಿದ್ದಿ ಬುದ್ಧಿ ಹೇಳಿ ಒಳಿತಿನ ಮಾರ್ಗವನ್ನು ತೋರಿಸಿಕೊಡಬೇಕಾದ ಜವಾಬ್ದಾರಿ ಕೂಡ ತಂದೆ ತಾಯಂದಿರ ಮೇಲಿದೆ. ಇದು ಕಡ್ಡಾಯವೂ ಕೂಡ ಹೌದು. ಒಂದು ವೇಳೆ ನೀವು ಎಡವಿದರೆ ನಾಳೆ ಪರಲೋಕದಲ್ಲಿ ಕೈ ಕಡಿಯಬೇಕಾಗುತ್ತದೆ.